ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ತಾನಮ್ಮ.
ಇವತ್ತು ತುರ್ತಾಗಿ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ, ವಿಷಯ ಸ್ವಲ್ಪ ಇದೆ, ಅಷ್ಟೇ ಗಂಭೀರ ಗಾಂಭೀರ್ಯತೆಯಿಂದಿದೆ. ಇವತ್ತು ತಮಗೆಲ್ಲ ಗೊತ್ತಿದ್ದ ಹಾಗೆ ಕಳೆದ ಒಂದು ನೂರ ಒಂಬತ್ತು ದಿನದಿಂದ ಬಿಜಾಪುರ ಜಿಲ್ಲೆ ಹಿತೈಷಿಗಳು ಬಿಜಾಪುರ ಜಿಲ್ಲೆಗೆ ಪಿಪಿಪಿ ಮಾಡೆಲ್ ವೈದ್ಯ ಕಾಲೇಜ್ ಬೇಡ, ಸರ್ಕಾರಿ ವೈದ್ಯ ಕಾಲೇಜ್ ಕೊಡಬೇಕು ಅಂತಕ್ಕಂಥ ಒಂದು ಒತ್ತಾಯ ಸರ್ಕಾರದ ಮೇಲೆ. ಕಳೆದ ಒಂದೂರ ಒಂಬತ್ತು ದಿನದ ನಿರಂತರ ಹೋರಾಟ ಹೋರಾಟ ಮಾಡಿದ್ರು ಕೂಡ ಚಳಿಯಲ್ಲಿ ಅಹೋರಾತ್ರಿ ಧರಣಿ ಎಲ್ಲ ರೀತಿಯ ಹೋರಾಟಗಳನ್ನ ಅವರು ಸರ್ಕಾರವನ್ನು ಎಚ್ಚರಿಸ್ತಾ ಬಂದ್ರು. ಅದರ ದುರ್ದೈವ ಒಂದೂರ ಒಂಬತ್ತು ದಿನ ಆದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ಉಸ್ತುವಾರಿ ಮಂತ್ರಿಗಳಂತ ಎಂ ಬಿ ಪಾಟೀಲ್ರು ಆ ಹೋರಾಟಗಾರರಿಗೆ ನ್ಯಾಯವನ್ನು ಕೊಡ್ತಾ ಇಲ್ಲ. ಇವತ್ತು ಕೊನೆಗೆ ಅವರು ನಿರ್ಧಾರ ಮಾಡಿದ್ದು, ಇವತ್ತು ಬಿಜಾಪುರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳ ಮನೆ ಮುಂದೆ ಮತ್ತು ಉಳಿದ ಮಂತ್ರಿಗಳ ಶಿವಾನಂದ ಪಾಟೀಲ್ ಮಂತ್ರಿಗಳ ಮುಂದೆ, ಉಳಿದೆಲ್ಲ ಶಾಸಕರ ಮನೆ ಮುಂದೆ ಹೋರಾಟ ಹಮ್ಮಿಕೋಬೇಕಂತ ಒಂದು ನಿರ್ಣಯ ಮಾಡಿ ನಿನ್ನೆ ದಿನ ಮೊದಲಿಗೆ ಉಸ್ತುವಾರಿ ಮಂತ್ರಿಯವರ ಮನೆ ಮುಂದೆ ಹೋರಾಟವನ್ನ ಶಾಂತಿಯುತ ಹೋರಾಟ ಪ್ರಾರಂಭ ಮಾಡಿದ್ರು. ನಿನ್ನೆ ಆ ಹೋರಾಟದಲ್ಲಿ ಅವತ್ತ ಪೊಲೀಸ್ ಸಿಬ್ಬಂದಿ, ಪೊಲೀಸ್ ಇಲಾಖೆ ಪೊಲೀಸ್ ಡ್ರೆಸ್ ಮೇಲೆ ಬರದೆ ಪ್ಲೇನ್ ಡ್ರೆಸ್ ಮೇಲೆ ಬಂದು ಆ ಹೋರಾಟಗಾರನ್ನ ತಳ್ತಕ್ಕಂಥದ್ದು. ನಮ್ಮ ಸಂಗನ ಬಸವ ಸ್ವಾಮಿಗಳು, ಹುಣಸಾಳ್ ಬಿ ಕೆ ಗುರುಗಳು ಕೂಡ ಇವತ್ತು ಆ ಹೋರಾಟದಲ್ಲಿ ಪಾಲ್ಗೊಂಡಿದ್ರು. ಈ ಹೋರಾಟಕ್ಕೆ ನಮ್ಮನ್ನು ಕೂಡ ಆಹ್ವಾನ ಮಾಡಿದರು. ನಾವು ವಿಚಾರ ಮಾಡಿದೀವಿ, ಯಾಕಂದ್ರೆ ಅವ್ರ ಹೋರಾಟ ಹೋರಾಟ ಕೂತಾಗ ಬಹಳ ಎಪ್ಪತ್ತೈದು ಎಂಬತ್ತು ದಿನ ಆದ್ರೂ ಕೂಡ ಅವರಿಗೆ ಸ್ಪಂದನೆ ಆಗದೆ ಇದ್ದ ಸರ್ಕಾರ, ನಮ್ದು ಜಿಲ್ಲೆಯ ಒಬ್ಬ ಜಿಲ್ಲೆಯ ಒಬ್ಬ ಜಿಲ್ಲಾ ಅಧ್ಯಕ್ಷ, ನಾವು ಜಿಲ್ಲೆಯ ಎಲ್ಲ ಟೀಮ್ ಜವಾಬ್ದಾರಿಯುತವಾಗಿ ನಾವು ಅವರಿಗೆ ಬೆಂಬಲವನ್ನು ಕೊಟ್ಟು ಬಂದಿದ್ದೀವಿ. ಅದೇ ಕೆ ಡಿ ಪಿ ಒಂದು ಸಭೆಯಲ್ಲಿ ನಮ್ಮ M L C Keshav Prasad sir ಪ್ರಶ್ನೆ ಮಾಡಿದಾಗ, ಈ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕು ಅಂತಕ್ಕಂತ ಆ ಹೋರಾಟಗಾರರಿಗೆ ನೀವು ಬೆಂಬಲ ಕೊಡಬೇಕು ಅಂತಕ್ಕಂಥದ್ದು, ಅದಕ್ಕೆ ನೀವು ಅವರಿಗೆ ನೀವು ಒಂದು ಸರ್ಕಾರದಿಂದ ಒಂದು ಆದೇಶ ಕೊಡ್ರಿ ಅಂತಕ್ಕಂಥ ಒಂದು ಹೋರಾಟಕ್ಕ ಒಂದು ಪ್ರಶ್ನೆ ಎತ್ತಿದಾಗ ನಮ್ಮ ಜಿಲ್ಲೆ ಉಸ್ತುವಾರಿ ಮಂತ್ರಿಗಳಂತ ಎಂ ಬಿ ಪಾಟೀಲ್ ಸಾಹೇಬ್ರು, ಏನ್ರಿ ನಿಮ್ಮ ಜಿಲ್ಲಾ ಅಧ್ಯಕ್ಷ ಅಲ್ಲಿ ಬಂದು ರಾಜಕೀಯ ಮಾಡ್ತಾನ ಅಂತಂದ್ರು. ಅದು ಒಂದೇ ಉದ್ದೇಶಕ್ಕಾಗಿ ನಿನ್ನ ಅವ್ರ ಮನೆಯ ಮುಂದೆ ಹೋರಾಟ ಹೋಗ್ಲಿಲ್ಲ.
ನಾವು ಭಾರತೀಯ ಜನತಾ ಪಕ್ಷ ಹೋದಾಗ ಮತ್ತೆ ರಾಜಕೀಯ ಆಗ್ಬಾರ್ದು ಸಿಗ್ಲಿ, ಆ ಸಂಬಂಧಪಟ್ಟಂತ ಮಂತ್ರಿಗಳು, ಉಸ್ತುವಾರಿ ಮಂತ್ರಿಗಳು ಅವರಿಗೆ ಒಂದು ಮನೆಗೆ ಬಂದ ಒಂದು ಮನವಿ ಕೊಡಾಕ್ ಬಂದಾಗ ಅವ್ರಿಗೊಂದು ಒಂದು ಒಳ್ಳೆಯ ಪಾಸಿಟಿವ್ ಉತ್ತರ ಕೊಡ್ಲಿ ಅಂತಕ್ಕಂಥ ಆಸೆ ಇಟ್ಕೊಂಡು ನಾವು ಅವರಿಗೆ ಜೊತೆ ಹೋಗ್ಲಿಲ್ಲ ನಾವು. ಆದ್ರೆ ನಿನ್ನೆ ನಡೆದಂತ ವಾತಾವರಣ ನೋಡಿದ್ರ ಆ ಸಂಗನ ಬಸವ ಸ್ವಾಮಿಗಳನ್ನ ತಳ್ತಕ್ಕಂಥದ್ದು ಉದ್ದೇಶಪೂರ್ವಕವಾಗಿ ರೊಚ್ಚಿಗೆಬ್ಬಿಸಿ ರೊಚ್ಚಿಗೆಬ್ಬಿಸ್ತಕ್ಕಂಥ ಒಟ್ಟಾಗಿ ಏನು ಒಂಬತ್ತನೇ ತಾರೀಖು ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಬಿಜಾಪುರಕ್ಕೆ ರಾಣಿ ಚೆನ್ನಮ್ಮ ಏನ ಮೂರ್ತಿ ಉದ್ಘಾಟನೆಗೆ ಬರೋರದಾರ. ಯಾಕಂದ್ರ ಪಂಚಮಸಾಲಿ ಸಮಾಜದ ಹಿರಿಯರೇ ಇವತ್ತು ಅವರನ್ನು ಬಹಿಷ್ಕಾರ ಹಾಕಿದ್ದಾರೆ. ಯಾಕಂದ್ರೆ ಬೆಳಗಾವಿ ಅಧಿವೇಶನದಲ್ಲಿ ನಡೆದಂತ ಬೆಳಗಾವಿ ಅಧಿವೇಶನ ನಡೆದಂತ ಹೊರ ಪಂಚಮಸಾಲಿಯವರು ಟೂ ಎ ಮೀಸಲಾತಿಗಾಗಿ ಬಡ ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಹೋರಾಟ ಕೇಳಿದಾಗ ಅವರಿಗೆ ಲಾಠಿ ಚಾರ್ಜ್ ಮಾಡ್ತಕ್ಕಂಥದ್ದು ಆ ಉದ್ದೇಶ ಇಟ್ಕೊಂಡು ಇವತ್ತು ಇಡೀ ಪಂಚಮಸಾಲಿ ಸಮಾಜ ಆ ಉದ್ಘಾಟನೆಗೆ ಬಹಿಷ್ಕಾರ ಆಗತ್ತಾರ. ಅದ್ರ ಜೊತೆ ಈ ಪಿ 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 ಮೆಡಿಕಲ್ ಕಾಲೇಜದ ಹೋರಾಟಗಾರರು ಕೂಡ ಹೋರಾಟಕ್ಕೆ ಇಳಿತಕ್ಕಂಥ ಒಂದು ಸಂದರ್ಭ. ಅವ್ರಷ್ಟೇ ಅಲ್ಲ, ನೀವು ಈ ಉದ್ದೇಶ ಅವ್ರದ್ದು ಆ ಮುಖ್ಯಮಂತ್ರಿ ಬಂದಾಗ ಯಾರು ವಿರೋಧಗಳು ವ್ಯಕ್ತ ಆಗಬಾರ್ದು ಅಂತಕ್ಕಂಥ ಇಟ್ಕೊಂಡ ಈ ಕೆಲಸಕ್ಕೆ ಹಾಕಿದ. ಆದ್ರೆ ನಾ ಕಾಂಗ್ರೆಸ್ ಸರ್ಕಾರದ ಸರ್ಕಾರಕ್ಕೆ ಮತ್ತು ಮಂತ್ರಿಗಳಿಗೆ, ಶಾಸಕರಿಗೆ ಇಚ್ಛೆ ಪಡ್ತೀನಿ, ನೀವೇನ್ ಈ ಪಿ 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 ಮೆಡಿಕಲ್ ಕಾಲೇಜದ ಹೋರಾಟಗಾರನೇ ನೀವು ಹತ್ತಿಕ್ ತಾಕಿದಿರಿ, ಅವ್ರು ಅಷ್ಟೇ ಅಲ್ಲ, ಇಡೀ ವಿಜಯಪುರ ಜಿಲ್ಲೆಯ ಜನ ಸಿ ಎಂ ಅವರಿಗೆ ಇವತ್ತು ವಿರೋಧ ಮಾಡ್ತಕ್ಕಂತ ಸನ್ನಿವೇಶದ. ಯಾಕಂದ್ರೆ ಎಲ್ಲಾ ರಂಗದಲ್ಲಿ ಕೂಡ ಸರ್ಕಾರ ವಿಫಲ ಆಗಿದ್ರಿಂದ ಎಲ್ಲ ರೀತಿಯ ಹೋರಾಟಕ್ಕೆ ಇವತ್ತು ಸಿದ್ಧರ. ಆದ್ರೆ ಒಂದು ಇವತ್ತು ಒಂದು ನ್ಯಾಯಯುತ ಒಂದು ಹೋರಾಟ, ಒಬ್ಬ ಬಡವರಿಗೆ ಸರ್ಕಾರಿ ಒಂದು ವೆಚ್ಚ ಸಿಗ್ಲಿ, ಫ್ರೀಯಾಗಿ ಸಿಗ್ಲಿ ಅಂತಕ್ಕಂಥದ್ದು, ಬಡ ಮಕ್ಕಳಿಗೆ ಫ್ರೀ ಉದ್ಯೋಗ ಎಜುಕೇಶನ್ ಸಿಗ್ಲಿ ಅಂತಕ್ಕಂಥದ್ದು, ಈ ಒಳ್ಳೆ ವಿಚಾರ ಇಟ್ಕೊಂಡ ಕೂತಂತ ಸಂದರ್ಭದಲ್ಲಿ ನೀವು ಕಲಮ ಏನು ಒಂದೂರ ಒಂಬತ್ತು ಮತ್ತು ಮುನ್ನೂರ ಐವತ್ತೆರಡು ಏನು ಬಿ ಎನ್ ಎಸ್ ಎಸ್ ಕಾಯ್ದೆಗಳ ಪ್ರಕಾರ ಒಂದೂರ ಒಂಬತ್ತು ಒಂದೂರ ಐವತ್ತೆರಡು ಏನು ಸೆಕ್ಷನ್ ಹಾಕುವ ಮೂಲಕ ಇವತ್ತ ಅವ್ರು ನಿರಪರಾಧಿಗಳೇ, ಅವ್ರೇನು ಗುಂಡಾಗಳಲ್ಲ. ಆ ಹೋರಾಟಕ್ಕೆ ಮನಿ ಮನಿ ಮುಂದೆ ಏನ್ ಮನವಿ ಕೊಡಕ್ ಬಂದವ್ರು ಗುಂಡಾಗಳಲ್ಲ ಅವ್ರು. ಈ ಈ ರೀತಿ ಕಲಂ ಹಾಕ್ಲಿಕ್ಕೆ ಅವರಿಗೆ ನಿರಪರಾಧಿಗಳನ್ನ ಅಪರಾಧಿಗಳನ್ನಾಗಿ ಮಾಡಿ ಅವ್ರನ್ನ ಇಂಥ ಒಂದು ಎಫ್ ಐ ಆರ್ ಮಾಡಿ ಅವ್ರಿಗೆ ಇನ್ವಾಲ್ವ್ ಮಾಡಿ ಇದೇನು ಹತ್ತಿಕ್ತಕ್ಕಂಥ ಕೆಲಸ ಮಾಡಕ್ಕೆ ಸರ್ಕಾರ ನಿಜವಾಗಿ ಕೂಡ ಬಹಳ ಖೇದಕರ ಸಂಗತಿ. ಅದಕ್ಕೆ ನಾವು ಕೂಡ ಇವತ್ತು ವಿಶೇಷವಾಗಿ ಆ ಸ್ವಾಮಿಗಳ ಮೇಲೆ ಇರ್ತಕ್ಕಂತ ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಕ್ಲಿಯರ್ ಸಮಾಜಕ್ಕೆ ಗೊತ್ತಾಗ್ತಾ ಇದೆ. ಒಟ್ಟಾಗಿ ಈ ಕಾಂಗ್ರೆಸ್ ಸರ್ಕಾರ ಸ್ವಾಮಿಗಳ ವಿರುದ್ಧ ಒಂದು ದೊಡ್ಡ ಒಂದು ಷಡ್ಯಂತ್ರ ಮಾಡ್ತಾ ಇದೆ ಅಂತಕ್ಕಂಥದ್ದು. ಯಾಕಂದ್ರ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಸ್ವಾಮಿಗಳನ್ನ ಈ ರೀತಿ ಹತ್ತ ಈ ರೀತಿ ಹಿಂಸೆ ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮತ್ತು ಮಂತ್ರಿ ನಡೆದೈತಂತಕ್ಕಂಥ ಉದ್ದೇಶವನ್ನು ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಒಟ್ಟಾಗಿ ಇನ್ನು ನಮ್ ಕೆಲಸ ಭಾರತೀಯ ಜನತಾ ಪಕ್ಷ ಕೆಲಸ, ಅವ್ರ ಮನೆಗೆ ಮನವಿ ಕೂಡ ಹೋಗಿಲ್ಲ. ಆದ್ರೆ ಇವತ್ತು ಆದಂತ ಅನ್ಯಾಯ ಇವತ್ತು ಆ ಗುರುಗಳಿಗೆ ಇರ್ಬೋದು, ಆ ಗುರುಗಳಿಗೆ ಹಲವಾರು ಅವ್ರನ್ನ ಇವತ್ತು ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ನಡೆದೈತಿ. ಅವ್ರನ್ನ ಪೂರ್ಣ ಬೇಗನೆ ಬಿಡುಗಡೆ ಮಾಡ್ಬೇಕು, ಅವ್ರ ಕೇಸ್ ವಾಪಸ್ ತಗೋಬೇಕು. ವಾಪಸ್ ತೆಗೆದುಕೊಂಡು ಹೋದರೆ ಭಾರತೀಯ ಜನತಾ ಪಕ್ಷದ ನಮ್ಮ ನಿಲುವನ್ನು ಕೂಡ ನಾವು ಮುಂದಿನ ದಿನಮಾನದಲ್ಲಿ ಅದು ಅವರಿಗೆ ಸಮಯ ಅವಕಾಶ ಕೊಡ್ತಾ ಇದ್ದೀವಿ. ಇದು ನೀವು ಮಾಡದೇ ಹೋದ್ರೆ ಬಿಜಾಪುರ ಬಂದ್ ಆಗ್ತಕ್ಕಂಥದ್ದು ಇರ್ಬೋದು, ಇಡೀ ಹಿಂದೂ ಸಮಾಜ ಎದ್ದು ಹೇಳ್ತಕ್ಕಂಥ ಕೆಲಸ ಕೂಡ ಇದು ಮುಂದೆ ನಡೀತಕ್ಕಂಥ ಮಾತನ್ನ ಹೇಳಿ.
ಪೊಲೀಸ್ ಇಲಾಖೆ ಕೃತ್ಯ, ಅವ್ರನ್ನ ರೊಚ್ಚಿಗೆಬ್ಬಿಸಿ ಅವರು ಪ್ರವೋಕ್ ಮಾಡ್ದಂಗೆ ಮಾಡಿ ಅವರು ತಪ್ಪು ನಿರ್ಧಾರ ಕೈಗೊಳ್ಳಿ ಅನ್ನೋ ಉದ್ದೇಶ ಇತ್ತು. ರಾತ್ರೋರಾತ್ರಿ ನೀವು ಆ ಟೆಂಟನ್ನು ತೆಗೆದು ಹೋಗಿದಿರಿ, ಟೆಂಟ್ ವಾಪಸ್ ಹಾಕ್ರಿ, ಹೋರಾಟಕ್ಕೆ ನಾಳೆಯಿಂದ ನಾವೇ ಅಲ್ಲಿ ಕೊಡ್ತೇವೆ ಅಂತ ಹೇಳ್ತೇವೆ. ಎಫ್ ಐ ಆರ್ ಒಳಗೆ ಬರಿತೀರಿ ಕಪಾಳ ಮೋಕ್ಷ ಮಾಡಿದ್ರು ಅಂತ ಹೇಳಿ, ಆದ್ರೆ ಸೆಕ್ಷನ್ ಹಾಕ್ತೀರಿ, B N S S section ಹಾಕ್ತೀರಿ three fifty one bracket two criminal ಉದ್ದೇಶ. ಒಂದೂರ ಐದು ದಿವಸ ಆಯ್ತು ಅವ್ರು ಹೋರಾಟ ಮಾಡಕ, ಶಾಂತಿ ರೀತಿಯಿಂದ ಹೋರಾಟ ಮಾಡತ್ತಾರ, ಕ್ರಿಮಿನಲ್ ಉದ್ದೇಶ ಎಲ್ಲಿ ಆಗಿದೆ? ಒಂದೂರ ಇಪ್ಪತ್ತೊಂದು ಬಾರ್ ಒಂದು ಪಬ್ಲಿಕ್ನಾಗ ಪಬ್ಲಿಕ್ ಸರ್ವೆಂಟ್ಗಳನ್ನ ಇದು ಮಾಡ್ದಂಗ ಬಂದ್ ಮಾಡ್ದಂಗ ಅಂತ ಇದು ಮಾಡಿ ಅಡ್ಡಪಡಿಸಿದಂಗ ನೀವು ಅವ್ರಿಗೆ ಅಡ್ಡಪಡಿಸಿರಿ, ನಡು ನಿಂದಿರ್ಸಿ. ಉಸ್ತುವಾರ ಮನೆಗೆ ಹೋಗಿ ಮನವಿ ಕೊಟ್ರೆ ಏನ್ ದೊಡ್ಡ ತಪ್ಪು ಆಗ್ತಿದ್ದಿಲ್ಲ. ಒಂದೂರ ಒಂಬತ್ತು ಬ್ರೆಕೆಟ್ ಟು, ಒಂದೂರ ಒಂಬತ್ತು ಬ್ರೆಕೆಟ್ ಟು ಅಂದ್ರ ಹಳೆಯ ಮುನ್ನೂರ ಏಳು ಅಟೆಂಪ್ಟ್ ಟು ಮರ್ಡರ್. ನೀವು ಹೇಳೋ ಪ್ರಕಾರನೇ ಬರೀ ಕಪಾಳ ಮೋಕ್ಷ ಮಾಡಿರತ್ ನೀವೇ ಎಫ್ ಐ ಆರ್ ಬರಿತೀರಿ, ನೀವು ಒಂದೂರ ಒಂಬತ್ತು ಹಾಕ್ತೀರಿ. ಮತ್ತೆ ದುರುದ್ದೇಶದಿಂದ ನೀವು ಮಾಡಿರಿ ಎಫ್ ಐ ಆರ್ ಅಂತ ಎಫ್ ಐ ಆರ್ ಕ್ರಾಸ್ ಮಾಡ್ರಿ ಅಂತ ಕೇಳ್ತೇವೆ ನೋಡಿ. ಈಗ ಒಂದೂರ ಮೂವತ್ತೆರಡು ಹಾಕಿದ್ದಾರೆ, ಕ್ರಿಮಿನಲ್ ಅಫೆನ್ಸ್ ಇಟ್ಕೊಂಡ್ ಬಂದಿರಿ, ಉದ್ದೇಶ ಇಟ್ಕೊಂಡ್ ಬಂದಿರಿ ಅಂತ. ಕ್ರಿಮಿನಲ್ ಉದ್ದೇಶ ಅಲ್ಲೇ ಅದಕ್ಕೆ ಬರ್ಬೇಕು? ಅವ್ರು ಗಾಂಧಿ ಚೌಕ್ನಾಗ ಎಲ್ಲಾರು ಕಲ್ಲು ಹೋಗಿದ್ದಿದ್ದಲ್ಲ. ಮತ್ತೆ ನೀವು ಅವ್ರನ್ನ ನಿಂದಿರಿಸಿ ನೀವು ಸ್ವಾಮಿಗಳನ್ನ ಎಳೆದಾಡಿದ್ದು ನಿಮ್ ತಪ್ಪ. ನೀವು ಯಾರು ಇನ್ಫಾರ್ಮಲ್ ಇದ್ದಿದ್ದಿಲ್ಲ ಅವ್ರನ್ನ ಕೈ ಹಚ್ಚಿದವರು. ಸ್ವಾಮೀಜಿಯವರು ಕಾವಿದಾರಿಗಳಿದ್ರು, ಅವ್ರ ಗೌರವ ಕೊಡೋದ್ ಬಿಟ್ಟು ನೀವು ಕ್ಷಮಾಪಣೆ ಕೇಳಿ ಕೇಸ್ ವಾಪಸ್ ತಗೋರಿ ಅಂತೇಳಿ ಭಾರತೀಯ ಜನತಾ ಪಾರ್ಟಿಯಿಂದ ನಾವು ಆಗ್ರಹ ಮಾಡ್ತೀವಿ. ಆಲ್ಮೋಸ್ಟ್ ಎರಡ್ನೂರು ಸಂಘಟನೆಗಳು ಅದಕ್ಕೆ ಬೆಂಬಲ ಸೂಚಿಸಿದ್ವು ಜಿಲ್ಲೆ. ನಾಳೆಯಿಂದ ಅವರೆಲ್ಲರೂ ಹೋರಾಟಕ್ಕೆ ಇಳಿತಾರೆ. ರಾಜಕೀಯ ಇದ್ರಾಗಿಲ್ಲ, ನಾವು ಭಾರತೀಯ ಜನತಾ ಪಾರ್ಟಿ ನಿಲುವು ಹೇಳಿದ್ವಿ. ನಾನು ನೋಡಿದ್ದು ವಿಡಿಯೋದಾಗ ಸ್ವಾಮೀಜಿ ಅವ್ರನ್ನ ಹೇಳ್ಕೊಂಡು ಹೋಗ್ತಾರ ಒಬ್ಬ ಮನುಷ್ಯ. ಅವರು ಡಿಪಾರ್ಟ್ಮೆಂಟ್ದವ್ರಂತೂ ಗೊತ್ತಿಲ್ಲ, ಯಾರಂತೂ ಗೊತ್ತಿಲ್ಲ, ಅವ್ರೊಬ್ಬರನ್ನೇ ಯಾಕೆ ಹಿಂದೆ ಹೇಳ್ಕೊಂಡು ಹೋದ್ರು?
ಅವ್ರ ಮೊಬೈಲ್ ಕಸ್ಕೊಂಡ್ರು, ಸ್ವಲ್ಪ ಸಿಟ್ಟು ಹೇಳಂಗ್ ಮಾಡಿ ತಾವು ಇದನ್ ಮಾಡ್ಕೊಂಡು ಇದನ್ನ ಉದ್ದೇಶಪೂರ್ವಕವಾಗಿ ಮಾಡ್ಯಾರ ಅಂತ ಹೇಳ್ತಾರೆ. ಜಿಲ್ಲೆಯಾದಾಗ ಸ್ವಲ್ಪ ಅತಿರೇಕಕ್ಕ ಸರ್ಕಾರಿ ಪಬ್ಲಿಕ್ ಸರ್ವೆಂಟ್ ಆಗೋ ಬದ್ಲಿ ಯಾರ್ದೋ ಸರ್ವೆಂಟ್ ಆಗ್ಲಕ್ ಹೊಂಟಾರ ಡಿಪಾರ್ಟ್ಮೆಂಟ್ ಅಂತ ಹೇಳ್ತಾರೆ. ಫಸ್ಟಿಗೆ ಎಲ್ಲರೂ ಸಮಸ್ಯೆ ಇದ್ದಿಲ್ಲ, ಇದು ಆಗೋಣ ಆಮೇಲೆ ಎಕ್ಸ್ಟ್ರಾ ಫೋರ್ಸ್ ಏನ್ ಬಂತು ಅದು ಸಮಸ್ಯೆ. ಈಗ ನಾನು ಬಂದು ಪೊಲೀಸ್ ಅಂತ ಹೇಳ್ತೀನಿ, ಎದುರಿಗರ ಕಾವಿದಾರಿ ಇದ್ರಲ್ಲ, ನೀವು ಅವ್ರಿಗೆ ಗೌರವ ಏನ್ ಸಲ್ಲಿಸಿದ್ರಿ?
ಈಗ
ಗೌರವಯುತವಾಗಿ ನೋಡ್ಕೊಳ್ಳಿಲ್ಲ.
ಈಗ ಯಲಗಾರ್ ಸರ್ ಅವರು ಯೂನಿಫಾರ್ಮ್ ನಾಗ ಇದ್ರು, ಅವ್ರಿಗೆ ದೂಷಿದಾರ ಅನ್ನುವಂತ ಆರೋಪ ಆರೋಪ.
ಅದು ಆಮೇಲೆ ಬಂತು, ಆಮೇಲೆ ಬಂತು. ಅಲ್ಲ, ಅವೇನ್ರ ಇದ್ರ ಕೊಡ್ರಿ. ನಿಮ್ಮಲ್ಲಿ ಏನ್ ಬಂದಾವ ವಿಡಿಯೋ ವಿಜುವಲ್ಸ್, ನಾವು ಯಾಕಂದ್ರೆ ನಿನ್ನೆ ಆಶ್ರಮದಾಗಿದ್ದೇವೆ ಎಲ್ಲಾರು, ಆ ಕಡೆ ಭಾಗವಹಿಸಕ್ ಆಗಿದ್ದೀವಿ. ಅದು ಏನಾರ ಇದ್ರ ಅವು ವಿಡಿಯೋ ತೋರಿಸಿ. ಪೊಲೀಸರು ಅನ್ನೋದು ಹೆಂಗ್ ಗೊತ್ತ ಗೊತ್ತಾಗ
ಅಂದ್ರೆ ಬೇರೆಯವ್ರ ಮೇಲೆ ಹಲ್ಲೆ ಮಾಡಿದ್ದು ನಡೀತದಲ್ಲ.
ಸ್ವಾಮೀಜಿಯವ್ರು ಎದಕ್ ಹಲ್ಲೆ ಮಾಡಿದ್ರು ಅದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ನಿಮ್ನ ಎಳ್ಕೊಂಡು ಹೋಗಿ ದೂರಿನ ತನ ನಿಮ್ ನೀವು ಸಿಟ್ಟಿಗೆ ಹೇಳೋ ತನೂ ಅವ್ರು ಪ್ರಯತ್ನ ಮಾಡಿದ್ರು ನಿಮ್ ಕೈ ಸಿಟ್ಟಿಗೆ ಹೇಳ್ತಾರೆ. ಅದಕ್ಕೆ ಸ್ವಾಮೀಜಿಯವರು ಹೊರಗೆ ಬಂದ್ಮೇಲೆ, ಬೇಲಾಗಿ ಹೊರಗೆ ಬಂದ್ಮೇಲೆ ಅವ್ರು ಉತ್ತರ ಕೊಡ್ತಾರೆ, ಏನಾಯ್ತು, ಯಾವ ಘಟನೆಗೆ ಅವ್ರು ಸಿಟ್ಟಿಗೆ ಹೇಳ್ತಾರೆ. ಬೇಲದ ಪ್ರೊಸೀಜರ್ ಎಲ್ಲ ಮುಗಿಲ್ಲ, ಅವ್ರು ಕೇಸ್ ವಾಪಸ್ ತಗೊಂಡ್ಬಿಟ್ರೆ ಇದ್ರ ಮೇಲೆ ಮುಂದೆ ಇದು ಮಾಡ್ತಾರೆ. ಅಲ್ಲಿ ಟೆಂಟು ತೆಗ್ದಾರ, ಅದು ಎರಡೂನು ಆಗುವರೆಗೆ ನೋಡಿ ನಾಳೆ ಮಾತಾಡ್ಕೊಂಡು ಡಿಸಿಷನ್ ತಗೊಳ್ತೀವಿ. ಅಲ್ಲ, ಅದಕ್ಕೆ ಏನಾದ ಉದ್ದೇಶ ಈಗ ನೋಡಿಲ್ಲ, ಏನಾದ್ರೂ ಹೊರಗೆ ತರೇಬೇಕು ನಾವು. ಎಫ್ ಐ ಆರ್ ಇದು ಮಾಡ್ಕೋಬೇಕು, ಇಲ್ಲ ಕೋರ್ಟ್ದಿಂದ ತಗೋಬೇಕು. ಇವತ್ತೇನೋ ಮಧ್ಯಾಹ್ನ ಅವ್ರನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ, ಅಲ್ಲಿ ಪ್ರೊಡ್ಯೂಸ್ ಮಾಡೋ ತನೂ ಬೇಲ್ ತಗೊಳಕ್ ಬರಂಗಿಲ್ಲ. ನಾಳೆ ವಕೀಲರ ಸಂಘದಿಂದನೂ ಬೆಂಬಲ ಸೂಚಿಸ್ತೀನಿ ಅಂದಾರೆ, ಅವರು ಫ್ರೀಯಾಗಿ ಅವ್ರಿಗೆ ಇದು ಮಾಡ್ತೀನಿ ಅಂತ ಹೇಳಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಆಫ್ ಹಿಂದೂಸ್ತಾನ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.